ಸದ್ಯಕ್ಕೆ ನೀವು ನೋಡ್ತಾ ಇದ್ದೀರಾ one and only challenging star Darshan ಅವರು ballari ಜೈಲಲ್ಲಿ ಬ್ಯಾಗ್ಗಳನ್ನ ಹಿಡ್ಕೊಂಡು ಸೆಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ. ಕಾರಣ ಏನು ಅಂದರೆ ಅವರ ಕುಟುಂಬಸ್ಥರು ಅವರನ್ನು ನೋಡಲಿಕ್ಕೆ ಭೇಟಿಯಾಗಲಿಕ್ಕೆ ಬಂದಿದ್ದಾರೆ. ಅದಕ್ಕಾಗಿ ಅವರನ್ನು ನೋಡಲಿಕ್ಕೆ ಸೆಲ್ಲಿಂದ ಹೊರಗೆ ಬರ್ತಾ ಇದ್ದಾರೆ. ಅವರ ಸುತ್ತಮುತ್ತ ಪೊಲೀಸಿನ ಸರ್ಪಗಾವಲು. ನೀವು ನೋಡ್ತಾ ಇದ್ದೀರ ಎಷ್ಟು ಜನ ಪೊಲೀಸ್ ಅವರಿದ್ದಾರೆ ಅಂತ. ನಾನು ಯೋಚನೆ ಮಾಡ್ತಾ ಇದ್ದೆ, ಇಷ್ಟೊಂದು ಜನ ಪೊಲೀಸವರು ಬೇಕಾಗುತ್ತಾ, ಏನಪ್ಪ ಇದು ಅಂತ. ಒಂದು ಆರೋಪಿಗಳಿಗೆ ಇಷ್ಟು ಜನ ಪೊಲೀಸವರಾದರೆ ಅಷ್ಟು ಜನ ಒಳಗಡೆ ಎಷ್ಟು ಜನ ಆರೋಪಿಗಳಿರ್ತಾರೆ, ಆರೋಪಿಗಳಿಗಿಂತ ಪೊಲೀಸವರೇ ಜಾಸ್ತಿ ಆದ್ರಲ್ಲಪ್ಪ ಅಂತ ನೋಡ್ತಾ ಇದ್ದೆ ನಾನಿಲ್ಲಿ. ಏನು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನೋ ಅಥವಾ ಏನು ಟೈಟ್ ಸೆಕ್ಯೂರಿಟಿನೋ ಅಥವಾ ಏನು ಅಂತ ಅರ್ಥ ಆಗ್ತಾ ಇಲ್ಲ. ಒಟ್ಟಿನಲ್ಲಿ ಇಷ್ಟು ಜನ ಕರ್ಕೊಂಡು ಬರ್ತಾ ಇದ್ದಾರೆ ದರ್ಶನ್ ಅವ್ರನ್ನ, ಅದನ್ನು ನೀವು ನೋಡ್ತಾ ಇದ್ದೀರಾ. ಇವತ್ತು ದರ್ಶನ್ ಅವ್ರದ್ದು ಕೇಸ್ ಕೂಡ ಇದೆ. ಈ ಕೇಸ್ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಅವ್ರ ಕುಟುಂಬಸ್ಥರು ಬಂದಿರೋದು ಕಂಡು ಬರ್ತಾ ಇದೆ. ಸೊ ಮೇ ಬಿ ಇವತ್ತು ಇನ್ನೊಂದು ಹದಿನಾಲ್ಕು ದಿನದಷ್ಟು ಮುಂದಕ್ಕೆ ಹೋಗ್ಬೋದೇನೋ ನ್ಯಾಯಾಂಗ ಬಂಧನ ಅಂತ ಅನಿಸುತ್ತೆ. ಗೊತ್ತಾದಮೇಲೆ ಇನ್ನೊಂದು ಸ್ಟೋರಿ ಮಾಡಿ ಹಾಕ್ತೀನಿ. ತುಂಬ ಜನ ಕಮೆಂಟ್ ಮಾಡಿ ಕೇಳ್ತಾ ಇದ್ರಿ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ ಬಗ್ಗೆ ಹೇಳಿ ಅಂತ. ಈ ಕೇಸ್ ಏನಾದರೂ ಫಾಸ್ಟ್ ಟ್ರ್ಯಾಕ್ ಕೋರ್ಟ್ಗೆ ಕೊಟ್ಟರೆ ತುಂಬ ಫಾಸ್ಟಾಗಿ ಈ ಕೇಸು ಮೂವ್ ಆಗ್ತಾ ಹೋಗುತ್ತೆ. ಯಾಕೆ ಅಂದರೆ ದರ್ಶನ್ ಅವ್ರು ಒಬ್ಬರದೇ ಆ ಜಾಗದಲ್ಲಿ ಕೇಸ್ನ ಹ್ಯಾಂಡಲ್ ಮಾಡೋಕ್ಕೆ ಹೋಗ್ತಾರೆ. ಸೊ ಹಾಗಾಗಿ ತುಂಬ ಬೇಗ ಎಲ್ಲ ವಾದ ವಿವಾದಗಳೆಲ್ಲ ನಡೆಯುತ್ತೆ. ಆಮೇಲೆ ತುಂಬ ಫಾಸ್ಟಾಗಿ ಯಾರ್ಯಾರು ತಪ್ಪು ಮಾಡಿರ್ತಾರೋ ಅವ್ರಿಗೆ ಶಿಕ್ಷೆ ಕೂಡ ಆಗಿಬಿಡತ್ತೆ. ಮಾಮೂಲಿ ಕೋರ್ಟ್ ಅಂದರೆ ತುಂಬ ಜನ, ಈಗ ಸಾವಿರಾರು ಜನ ಇರ್ತಾರೆ. ಒಬ್ಬೊಬ್ರದ್ದು ಒಂದೊಂದು ದಿನ ಕೇಸ್ ಬರ್ತಿರತ್ತೆ. ಒಂದೊಂದು ದಿನ ಒಂದು ತಿಂಗ್ಳಿಗೆ ಮುಂದಕ್ಕೆ ಹೋಗ್ಬೋದು, ಹದಿನೈದು ದಿನ ಮುಂದಕ್ಕೆ ಹೋಗ್ಬೋದು, ಎರಡು ತಿಂಗಳು ಮುಂದಕ್ಕೆ ಹೋಗ್ಬೋದು. ಈ ಕೇಸು ಐದು ವರ್ಷ ಮುಂದಕ್ಕೆ ನಡ್ಕೊಂಡು ಬರ್ಬೋದು, ಅಥವಾ ಮೂರು ವರ್ಷ ಆಗ್ಬೋದು, ಹತ್ತು ವರ್ಷ ಆಗ್ಬೋದು, ನಮಗೆ ಗೊತ್ತಿಲ್ಲ. ಫಾಸ್ಟ್ ಟ್ರ್ಯಾಕಿಗೆ ಬಂದರೆ ಅದು ತುಂಬ ಫಾಸ್ಟಾಗಿ ಆಗೋಗ್ಬಿಡತ್ತೆ. ಹಾಗಾಗಿ ಫಾಸ್ಟಾಗಿ ಇದು ಮುಗಿಸ್ಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಈ ಪೊಲೀಸವರು ಏನು ಫಾಸ್ಟ್ ಟ್ರ್ಯಾಕ್ ಕೊಡಿ ಅಂತ ಹೇಳ್ಬಿಟ್ಟು ಮನವಿ ಮಾಡ್ಕೊಂಡಿದ್ದಾರೆ. ಮುಂದೆ ಏನಾಗುತ್ತೆ ಅನ್ನೋದನ್ನು ಪ್ರಿಡಿಕ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಏನು ಬೇಕಾದರೂ ಆಗ್ಬೋದು ಯಾವ ಮೊಮೆಂಟಲ್ಲಾದರೂ. ಸೊ ಅದಕ್ಕೆ ತಾಳ್ಮೆಯಿಂದ ಇರಬೇಕಾಗತ್ತೆ. ಹೇಗೆ ಕಾಲವೇ ಅದಕ್ಕೆಲ್ಲ ಉತ್ತರ ಕೊಡುತ್ತೆ. ಈ ವಿಡಿಯೋ ನೋಡ್ತಾ ಇದ್ದರೆ ಎಲ್ಲೋ ಒಂದು ಕಡೆ ಇದೆಲ್ಲ ನಿಜನಾ ಅಂತ ಅನಿಸುತ್ತೆ. ಏನಪ್ಪ ಇದು ಹಿಂಗೆಲ್ಲ ಕಣ್ಮುಚ್ಚಿ ಕಣ್ಬಿಡೋ ಅಷ್ಟರಲ್ಲಿ ಏನೆಲ್ಲ ನಡೆದೋಯ್ತಲ್ಲ ಮೂರು ತಿಂಗಳಲ್ಲಿ ಅಂತ ಅನಿಸ್ತಾ ಇದೆ. ಎಲ್ಲರ ಜೀವನಕ್ಕೂ ಇದು ಒಂಥರ ಪಾಠ ಅಂತ ಹೇಳ್ಬೋದು. ಈ ರೇಣುಕಾಸ್ವಾಮಿ ಎಲ್ಲಿದ್ನೋ, ಅವ್ನು ಯಾಕೆ ಮೆಸೇಜ್ ಮಾಡಿದ್ನೋ, ಇವ್ರು ಯಾಕೆ ಆ ಮೆಸೇಜ್ ನೋಡಿ ಅವ್ರ ನಂಬರ್ ತೊಗೊಂಡ್ರು, ತಿರ್ಗಾ ಅವ್ರು ನುಡಿಕೊಂಡು ಬಂದರು, ಅದೇನು ಸತ್ತೋದ್ನೋ ಅವನು, ಯಾರ್ದು ಏನೇನು ಮಿಸ್ಟೇಕ್ಸ್ ಇದೆಯೋ, ಯಾರ್ದು ಮೇಜರ್ ಮಿಸ್ಟೇಕ್ಸ್ ಇದೆಯೋ ಏನೂ ಗೊತ್ತಿಲ್ಲ. ಈ ವಾದ ವಿವಾದ ನಡೆಯೋ ಟೈಮಲ್ಲಿ ಗೊತ್ತಾಗುತ್ತೆ. ಅಲ್ಲಿವರೆಗೂ ತಾಳ್ಮೆಯಿಂದ ಕಾಯಬೇಕಾಗುತ್ತೆ. ಇನ್ನೂ ಬೇಲ್ಗೆ ಇನ್ನೂ ದರ್ಶನ್ ಅವರು ಅರ್ಜಿ ಹಾಕಿಲ್ಲ. ದರ್ಶನ್ ಅವರು ಬೇಲ್ ಅರ್ಜಿ ಹಾಕಾದ್ಮೇಲೆ ನಾನು ಸ್ಟೋರಿ ಮಾಡಿ ಹಾಕ್ತೀನಿ. ಎನಿವೇ, ಇದಾಯಿತು ಈ ಕ್ಷಣದ ಅಪ್ಡೇಟ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ. ಧನ್ಯವಾದಗಳು.